ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ತಾಳಮಾನ ಸರಿಸವನರಿವೆ, ತಾಳಮಾನ ಸರಿಸವನರಿಯೇ, ಓಜೆ ಬಜಾವಣೆ ಲೆಕ್ಕವನರಿಯೇ, ದೇವಗಣ ಅಮೃತಗಣವನರಿಯೇ, ಕೂಡಲ ಸಂಗಮ ದೇವ ನಿಮಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ. ಇದು ಬಸವಣ್ಣನವರ ಒಂದು ಅಪರೂಪದ ವಚನ. ಅಂದ್ರೆ ಸಂಗೀತ ಅನ್ನುವಂತಹದ್ದು ಅದು ಹೃದಯದ ಭಾಷೆ. ಎಲ್ಲರಿಗೂ ಸಂತೋಷ ಆಗತ್ತೆ ಸಂಗೀತ ಕೇಳಿದ್ರೆ. ಸಂಗೀತ ತಿಳಿಲಾರ್ದವನಿಗೂ ಕೂಡ ಒಳ್ಳೆ ಸಂಗೀತ ಕೇಳ್ತಿದ್ರೆ ಅವನಿಗೆ ಇದೇನೋ ವಿಶೇಷ ಇದೆಯಲ್ಲ ಅಂತ ಅನ್ಸುತ್ತೆ. ಒಳ್ಳೆ ಸಂಗೀತ ಆಗದೆ ಹೋದ್ರೆ ಅವನಿಗೂ ಅನ್ಸುತ್ತೆ ಇದು ಯಾವ್ದೋ ಒಳ್ಳೆ ಸಂಗೀತ ಅಲ್ಲ, ಕೇಳೋದ್ ಬೇಡ ಅಂತ ಅನ್ನಿಸ್ಬಹುದು. ಅಂದ್ರೆ ಅದು ಅಂತ ಒಂದು ಮಾರ್ಮಿಕವಾದಂಥದ್ದು. ಅದಕ್ಕೆ ಗಂಧರ್ವ ಕಲೆ ಅಂತ ಕರೀತಾರೆ. ಗಂಧರ್ವ ಕಲೆ ಅಂದ್ರೆ ಸಾಮಾನ್ಯ ಮನುಷ್ಯರಿಗೆ ಬರುವಂತ, ಎಲ್ರಿಗೂ ಬರುವಂತದ್ದಲ್ಲ, ಅದು ತಪಸ್ಸು ಮಾಡಿದ್ರೆ ಬರುವಂತದ್ದು. ಸಂಗೀತ ಬರೋದೇ ಕಷ್ಟ, ಇನ್ನು ಸಾಹಿತ್ಯ ಒಲಿಯೋದು ಇನ್ನೂ ಕಷ್ಟ. ಸಂಗೀತ ಹೆಂಗೋ ಅಭ್ಯಾಸ ಮಾಡಿ ಕಲಿತು ಬಿಡ್ಬೋದೇನೋ, ಆದ್ರೆ ಸಾಹಿತ್ಯ ಮಾತ್ರ ಅದು ಕಲಿತರು ಬರುವಂತಹದ್ದಲ್ಲ, ಅದು ಒಳಗಿನಿಂದ ಬರುವಂತಹದ್ದು. ನಮ್ಮ ಅಡವಪ್ಪ ಗವಾಯಿಗಳಿಗೆ ಸಂಗೀತವೂ ಇದೆ, ಸಾಹಿತ್ಯವೂ ಒಲ್ದಿದೆ. ಅಂದ್ರೆ ಒಳ್ಳೆ ಹಾಡುಗಳು ಬರೆದಿದ್ದಾರೆ. ಅವರು ಇರುವಾಗ್ಲೇನೆ, ಅವ್ರು ಬದುಕಿರುವಾಗ್ಲೇನೆ ಅವ್ರ ಹಾಡುಗಳನ್ನ ಒಬ್ರು ಸ್ವಾಮೀಜಿ ಹರನಾಳ ಶ್ರೀಗಳಂತ ಬಂದಿದ್ರಲ್ಲ ಮೊನ್ನೆ, ಅವರು ಪಾದಯಾತ್ರೆ ಉದ್ದಕ್ಕೂ ಇವ್ರ ಹಾಡನ್ನ ಹಾಡಿದ್ದಾರೆ, ಬೇರೆ ರಚನೆಗಳನ್ನ ಹಾಡಿಲ್ಲ ಅವರು. ಅಂತಹ ಅಂದ್ರೆ ಅವ್ರಿಗೆ ಅಷ್ಟು ಆಕರ್ಷಣೆ ಮಾಡಿದೆ. ಜೊತೆಗೆ ಇವರ ಹಾಡುಗಳಿಗೆ ಇವರೇ ರಾಗ ಸಂಯೋಜನೆ ಮಾಡ್ತಾರೆ. ಎಷ್ಟ್ ಚೆನ್ನಾಗಿ ಹಾಡಿದ್ರು ನೋಡಿ. ಈಗ ನಾನು ಗುರುವಿನ ಮಗ ಅನ್ನೋದನ್ನ ಅದ್ಭುತವಾಗಿ ಹಾಡಿದರು. ಬರೀ ಇವ್ರು ಬರೆಯೋದಕ್ಕೋಸ್ಕರ ಬರೆದವ್ರಲ್ಲ, ಹಾಗೆ ಬದುಕಿ ಬರೆದಂತವ್ರು. ಇವತ್ತಿನ ಕಾಲದಲ್ಲಿ ಬಹಳ ಜನರದ್ದು ಬದುಕು ಮತ್ತು ಬರಹ ಬೇರೆ ಬೇರೆ ಆಗಿರುತ್ತೆ. ಅಂದ್ರೆ ಬರೆಯೋದೇ ಒಂಥರ, ಬದುಕದೇ ಒಂಥರ ಆಗಿರುತ್ತೆ. ಆದ್ರೆ ನಮ್ಮ ಅಡವಪ್ಪ ಗವಾಯಿಗಳದು ಬದುಕು ಬರಹ ಒಂದೇ ಆಗಿದೆ. ಅವ್ರೇನ್ ಬರೀತಾರೋ ಹಾಗೆ ಬದುಕಿದ್ದಾರೆ, ಏನ್ ಬದುಕಿದಾರೋ ಅವರು ಅದನ್ನೇ ಬರ್ದಿದ್ದಾರೆ. ಅದಕ್ಕೆ ರಾಗ ಸಂಯೋಜನೆ ಮಾಡಿ ಹಾಡಿದ್ದಾರೆ. ನಾಳೆ ಅವ್ರದ್ದೇ ವಿಶೇಷ ಕಾರ್ಯಕ್ರಮ. ಮತ್ತೆ ಯೂಟ್ಯೂಬ್ ಅಲ್ಲೂ ಕೂಡ ನಾಳೆ ಇವ್ರದ್ದು ಉಳಿಲಿ, ಅಂದ್ರೆ ಪ್ರಸಾರ ಆಗುತ್ತೆ, ಜೊತೆಗೆ ಉಳಿಬೇಕು, ಉಳಿಯುತ್ತೆ. ಅಂತಹ ಒಂದು ಅದ್ಭುತವಾದಂತಹ ಕಲಾವಿದರು. ತಿರ್ಲಾಪುರ, ಇಲ್ಲೇ ನವಲಗುಂದ ತಾಲೂಕಲ್ಲಿ ತಿರ್ಲಾಪುರ ಅಂತ ಇದೆ. ಅಲ್ಲಿ ಅವ್ರೂರಲ್ಲಿ ನಾವು ಒಂದ್ ದಿವಸ ವಸತಿ ಕೂಡ ಮಾಡಿದ್ವಿ. ಪಾದಯಾತ್ರೆ ಹೋಗುವಾಗ ಅವ್ರ ಊರಲ್ಲೇ ವಸತಿ ಮಾಡಿ. ಇವ್ರದ್ದು ಇನ್ನೊಂದು ದೊಡ್ಡ ಗುಣ ಏನಪ್ಪಾ ಅಂತಂದ್ರೆ, ಇವ್ರೂರಿಗೆ ಕಾರ್ಯಕ್ರಮಕ್ಕೆ ಹೋದಾಗ ಅವರು ಬಂದ್ರು ನನ್ನ ಹತ್ರ, ಮಧ್ಯಾಹ್ನನೇ ಬಂದ್ರು, ಪ್ರಸಾದ ಮಾಡಿ ಕೂತಿದ್ವಿ ಒಂದ್ ಮನೆಗೆ. ಅವಾಗ ಹೇಳಿದ್ರು, ಅಪ್ಪರೇ ನಾವು ಹಿಂಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಎಷ್ಟು ಹಣ ಕೊಡ್ತಾರೋ ಅಷ್ಟನ್ನು ನಿಮ್ ಪಾದಯಾತ್ರೆಗೆ ಸಲ್ಲಿಸ್ಬೇಕಂತ ನಾನು ಅನ್ಕೊಂಡಿದ್ದೆ, ಅದಕ್ಕೆ 10,000 ರೂಪಾಯಿ ನಾನು ಕೊಡ್ತಾ ಇದ್ದೀನಿ ಅಂತೇಳಿ ಒಬ್ರೇ ಕೊಡೋದಕ್ಕೆ ಅಂತ ಹೇಳಿ ಬಂದಿದ್ರು, ತಗೊಂಡ್ ಬಂದಿದ್ರು. ಅವಾಗ ನಾನು ಹೇಳ್ದೆ, ಇಲ್ಲ ನೀವು ಕಲಾವಿದರು, ಕಲಾವಿದರಿಗೆ ನಾವು ಕೊಡ್ಬೇಕು, ಅಂತದ್ರಲ್ಲಿ ನೀವು ಕೊಡೋದನ್ನ ನಾವು ಸ್ವೀಕರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಪರಮಾತ್ಮ ನಮಗೆ ಕೊಡೋನಿದ್ದಾನೆ, ಭಕ್ತರು ಕೊಡೋರಿದ್ದಾರೆ ಬೇಕಾದಷ್ಟು ಜನ. ನೀವು ಅದು 82 ವರ್ಷದ ಹಿರಿಯರು, 82 ವರ್ಷ ಈಗ ಅವ್ರಿಗೆ, ಅದಕ್ಕೆ ಆ ಹಣವನ್ನು
82 ವರ್ಷದಾಗ್ರಿ ನಾನು ಕಲಿತ ರೊಕ್ಕ ವಾಲ್ಯ ಅನ್ನೋರು ನೀವು ಒಬ್ರು.
ಇಲ್ಲ ಇದ್ದಾರೆ, ಇನ್ನೂ ಬಹಳ ಜನ ಇದ್ದಾರೆ. ಅದಕ್ಕೆ ಅವರು ಅಂತಹ ಒಬ್ಬ ವಿಶೇಷವಾದಂತಹ ಕಲಾವಿದರು ಮತ್ತು ಭಕ್ತಿ ಜೀವಿ, ಸಾಧನಾ ಜೀವಿ, ಸಾಧಕ ಜೀವಿ. ಅವ್ರ ಮನೇನೂ ಅಷ್ಟೇ ಸರಳ. ಅವ್ರ ಮನೆಗೂ ಹೋಗಿದ್ವಿ ಮೊದಲನೇ ಸಾರಿ ಸರ್ವೆಗೆ ಹೋದಾಗ್ಲೇ ಅವ್ರ ಮನೆಗೆ ಹೋಗಿದ್ವಿ. ಪ್ರೀತಿಯಿಂದ ಪ್ರಸಾದವನ್ನು ಮಾಡಿ ಏನಿತ್ತೋ ಅದನ್ನ ಭಕ್ತಿಯಿಂದ ನೀಡಿದ್ರು. ಆ ಪ್ರೀತಿ ಭಕ್ತಿ ಎಲ್ಲಿರ್ತದೋ ಆ ಪ್ರಸಾದ ಆಗತ್ತದ. ಅಂತಹ ಅಡವೆಪ್ಪ ಕಮ್ತಾರವರು ಬಂದಿದ್ದು ನಮಗೆಲ್ಲ ಬಹಳ ಸಂತೋಷ. ಅವ್ರು ಮೊದ್ಲೊಂದು 2-3 ದಿವಸ ನಾನು ಇರ್ತೀನಿ ಅಂದಿದ್ರು. ಈಗ ಒಬ್ರನ್ನ ಜೊತೆ ಕರ್ಕೊಂಡ್ ಬಂದ್ರ, ಅದಕ್ಕೆ ಜಲ್ದಿ ಹೊರಟರ್ ಕಾಣುತ್ತೆ. ಅವರು ಇನ್ನೂ ಇರ್ಬೇಕು. ಮಂಗಳವಾರದ ದಿವಸ ಒಂದು ವಿಶೇಷ ಕಾರ್ಯಕ್ರಮ ಇದೆ. ಅಂದ್ರೆ ಅವತ್ತು ಗುದ್ಲಿ ಭೂಮಿ ಪೂಜೆ, ಅವತ್ತು ನಮ್ಮ ಈ ಅಂಗಳ ಮತ್ತು ರಸ್ತೆಯನ್ನ ಕಾಂಕ್ರೀಟ್ ರೋಡ್ ಮಾಡೋದಕ್ಕೋಸ್ಕರವಾಗಿ ಅವತ್ತು ಪೂಜೆ ಇಟ್ಕೊಂಡಿದ್ದಾರೆ.
ಹ್ಞೂ.
ಹುಣ್ಣಿಮೆ ಇದೆ, ಗುರುಪೂರ್ಣಿಮೆನೂ ಇದೆ.
ಹ್ಞೂ.
ಅವರು ಗುರು ಭಕ್ತರು, ಅದರಿಂದ ಸುಮ್ಮನೆ ಎಲ್ಲಾ ಚಿಂತೆ ಬಿಟ್ಟು ಈಗ ನಮ್ಮ ಹತ್ರ ಇರೋ ಹೊತ್ತಿಗೆ ಹೋಗ್ತೀವಿ ಹೋಗ್ತೀವಿ ಅಂತೀರಿ, ನಾಳೆ ಯಮರಾಜ ಕರೆದ್ರೆ ಇರ್ತೀನಿ ಇರ್ತೀನಿ ಅಂತ ಬಿಡ್ತಾನೆ ಅವನು. ಅದಕ್ಕೋಸ್ಕರ ಏನ್ ಬೇಡ, ಮಂಗಳವಾರ ತನಕ ಇದ್ದು ಎಲ್ಲ ಪೂಜೆ ಪ್ರಸಾದ ಮಾಡ್ಕೊಂಡು ಆರಾಮಾಗಿ ಹೋಗ್ಬೇಕು. ಅಲ್ಲಿ ತನಕ ಇನ್ನೂ ಹಾಡುಗಳನ್ನ ಹಾಡಿದ್ರೆ ಯೂಟ್ಯೂಬ್ ಅಲ್ಲಿ ಪ್ರಸಾರ ಮಾಡ್ತಾರೆ, ಜೊತೆಗೆ ಅವು ಉಳಿತವೆ. ಯೂಟ್ಯೂಬ್ ಅಂದ್ರೆ ಇವತ್ತು ಪ್ರಪಂಚದಲ್ಲಿ ಒಂದು ವಿಶೇಷವಾದಂತಹ ಮಾಧ್ಯಮ ಆಗಿದೆ. ಕೋಟಿ ಕೋಟಿ ಜನ ಅದನ್ನ ಬಳಸ್ತಾರೆ. ನಮ್ಮ ಮಹಾಮನೆ ವತಿಯಿಂದನೂ ಕೂಡ Managundi AAROGYASHREE ಎನ್ನುವಂತಹ ಯೂಟ್ಯೂಬ್ ಚಾನೆಲ್ ಅನ್ನು ಮಾಡಿದ್ದಾರೆ. ಅದರಲ್ಲಿ ನಿಮ್ಮ ಈ ಹಾಡುಗಳು ಮತ್ತು ಪ್ರಭುಲಿಂಗ ಲೀಲೆ ಪದ್ಯಗಳು ಅವುಗಳೆಲ್ಲ ಉಳಿಲಿ, ಅದನ್ನು ಚೆನ್ನಾಗಿ ಹಾಡಿ ಸಂತೋಷ ಕೊಡಿ ಎಲ್ರಿಗೂ ಅಂತ ತಿಳ್ಕೊಂಡು ಹೇಳ್ತಾ, ಇನ್ನು ಬಸವಣ್ಣನವರ ಈ ವಚನ, ತಾಳಮಾನ ಸರಿಸವನರಿಯೇ. ತಾಳಮಾನ ಅಂದ್ರೆ ತಾಳದ ಲೆಕ್ಕ, ತಾಳದ ಅಳತೆ. ಅಂದ್ರೆ 10 ತಾಳಗಳು, 12 ತಾಳಗಳು, ಬೇರೆ ಬೇರೆ ತಾಳಗಳಿದ್ದಾವೆ. ಎಂಥ ಮನುಷ್ಯ ಎಂಥ ಅದ್ಭುತ ಜೀವಿ ಅಂದ್ರೆ ಸೃಷ್ಟಿಯನ್ನ ಭೇದಿಸಿ ಸೃಷ್ಟಿಯಲ್ಲಿರ್ತಕ್ಕಂತಹ ಓಂಕಾರವನ್ನ ಗ್ರಹಿಸಿದ, ಪ್ರಣವನಾದವನ್ನ ಗ್ರಹಿಸಿದ, ಜೊತೆಗೆ ಸೃಷ್ಟಿಯಲ್ಲಿರ್ತಕ್ಕಂಥ ಅಮೂಲ್ಯ ರತ್ನಗಳು ಆದಂತಹ ಶ್ಲೋಕಗಳು, ವಚನಗಳು ಅವನ ಹೃದಯದಿಂದ ಹುಟ್ಟಿದವು. ಇದೆಲ್ಲ ಮನುಷ್ಯನ ಮಹತ್ವವನ್ನು ಹೆಚ್ಚಿಸ್ತಕ್ಕಂತಹದ್ದು ಅಂತ ಬಸವಣ್ಣನವರು ವಚನಗಳನ್ನೇ ಮಂತ್ರಗಳನ್ನಾಗಿ ಹೇಳಿದಂತಹ ಬಸವಣ್ಣವರು ಹೇಳ್ತಾರೆ, ತಾಳಮಾನ ಸರಿಸವನರಿಯೇ. ಅವ್ರಿಗೆಲ್ಲ ಗೊತ್ತಿತ್ತು, ಸಂಗೀತಗಾರರು. ಬಸವಣ್ಣವರು ಕೂಡ ಒಬ್ಬ ದೊಡ್ಡ ಸಂಗೀತಗಾರರು. ನನಗೆ ತಾಳ ಗೊತ್ತಿಲ್ಲ, ಸರಿಗಮ ಗೊತ್ತಿಲ್ಲ, ಸರಿಸ ಅದು ಗೊತ್ತಿಲ್ಲ, ತಾಳಮಾನ ಸರಿಸವನರಿಯೇ. ಓಜೆ ಬಜಾವಣೆ ಲೆಕ್ಕವನರಿಯೇ. ಬಜಾವಣೆ ಅಂದ್ರೆ ಬಾರಿಸೋದು, ಮೃದಂಗ, ಮದ್ದಳೆ, ತಮಟೆ ಎಲ್ಲ ಬಾರಿಸ್ತಾರಲ್ಲ, ಅದು ನನಗ್ ಗೊತ್ತಿಲ್ಲ. ಓಜೆ ಬಜಾವಣೆ ಲೆಕ್ಕವನರಿಯ, ಲೆಕ್ಕ ನನಗ್ ಗೊತ್ತಿಲ್ಲ. ದೇವಗಣ ಅಮೃತಗಣವನರಿಯೇ. ಆಗಿನ ಕಾಲದ ಸಂಗೀತದಲ್ಲೇ ಇದು ರೂಢಿಯಲ್ಲಿತ್ತು, ನಮಗ್ ಗೊತ್ತಿಲ್ಲ ಈಗ ದೇವಗಣ ಅಮೃತಗಣ ಅಂದ್ರೆ ಈಗಿನ ಸಂಗೀತದಲ್ಲಿ ನಾವೇನ್ ಕಲ್ತಿಲ್ಲ. ಒಟ್ಟು ಏನೋ ಪದ್ಧತಿ ಇದೆ ಅದು, ದೇವಗಣ ಅಮೃತಗಣವನ ರಾಗಗಳಿರ್ಬೋದು. ಕೂಡಲ ಸಂಗಮ ದೇವ ನಿಮಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ. ಯಾರಿಗೂ ಕೇಡನ್ನು ಉಂಟು ಮಾಡಲಾರದೆ, ಯಾರನ್ನು ನೋಯಿಸಲಾರದೆ, ನಾನು ಮನಸ್ಸು ಒಲಿದಂತೆ ಪರಮಾತ್ಮ ಕೊಟ್ಟಂತೆ ನಾನು ಹಾಡ್ತೀನಿ. ಅಂದ್ರೆ ಒಬ್ಬ ಕಲಾವಿದನ ಮೇಲೆ ದೊಡ್ಡ ಜವಾಬ್ದಾರಿ ಇರ್ತದೆ. ಏನಪ್ಪಾ ಅಂತಂದ್ರೆ ಅವನು ಸಮಾಜಕ್ಕೆ ಕೇಡು ಉಂಟು ಮಾಡಬಾರದು. ಈಗ ಎಂತೆಂಥದ ಕೆಟ್ಟ ಕೆಟ್ಟ ಹಾಡುಗಳನ್ನ ಹಾಡ್ತಾರೆ, ಬದುಕಕ್ಕೋಸ್ಕರ, ಹೊಟ್ಟೆಪಾಡಿಗೋಸ್ಕರ ಅಶ್ಲೀಲ ಹಾಡುಗಳನ್ನ ಹಾಡಿ ಜನರ ಮನಸ್ಸನ್ನ ಕೆಡಿಸ್ತಾರೆ. ಅಲ್ಲಿ ಪರಮಾತ್ಮನಿಗೆ ಕೇಡು ಮಾಡ್ದಂಗ ಆಯ್ತು ಅಂತ ನಮ್ಮ ಮನೋಭಾವನೆ. ಕೆಟ್ಟದ್ದು ಕಲೆ ಅಲ್ಲ, ಅದು ಕಲೆಯ ಕೊಲೆ. ಅದಕ್ಕೋಸ್ಕರ ಒಳ್ಳೆಯದನ್ನ ಉಪಯೋಗಿಸ್ಬೇಕು, ಒಳ್ಳೆಯ ಜನರಿಗೆ ಸಂಸ್ಕಾರ ಆಗುವಂತದ್ದನ್ನ ಹಾಡ್ಬೇಕು. ಅಂತಹದ್ದನ್ನೇ ಬರೆದ್ರು ನಮ್ಮ ಅಡಪ್ ಗವಾಯಿಗಳು, ಅಂತದ್ದನ್ನೇ ಹಾಡಿದ್ರು, ಹಾಡ್ತಾ ಇದ್ದಾರೆ, ಇನ್ನೂ ಹಾಡ್ತಾರೆ ಅವರು, ಗಟ್ಟಿ ಇದ್ದಾರೆ. ಈಗ ಒಂದ್ ಸ್ವಲ್ಪ ದೃಷ್ಟಿ ಕಡಿಮೆ ಆಗಿದೆ ಅಂತ ಹೇಳ್ತಿದ್ದಾರೆ. ಒಟ್ಟು ಎಲ್ಲೇ ಕರೆದ್ರು ಕೂಡ ಅಂದ್ರೆ 15 ದಿವಸ, ತಿಂಗಳು ಪ್ರವಚನ ಕಾರ್ಯಕ್ರಮಗಳಿಗೆ ಹಾಡಕ್ ಹೋಗ್ತಾರೆ, ತಾವೇ ಹಾರ್ಮೋನಿಯಂ ಬಾರಿಸ್ಕೊಂಡು ಹಾಡ್ತಾರೆ. ಒಬ್ಬ ತಬಲದವ್ರು ಇದ್ಬಿಟ್ರೆ ಅವ್ರದ್ದು ಕಳೆ ಕಟ್ಟುತ್ತೆ. ಅಂತಹ ಅಡಪ್ ಗವಾಯಿಗಳಿಗೆ ಅಭಿನಂದನೆಗಳನ್ನು ಹೇಳ್ತಾ, ನಿಮ್ಮೆಲ್ಲರ ಶುಭ ಹಾರೈಕೆ ಅವ್ರ ಮೇಲೆ ಇರಲಿ, ಪರಮಾತ್ಮನ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹಾರೈಸ್ತಾ ಇವತ್ತಿನ ಈ ಚಿಂತನವನ್ನು ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣು ಶರಣ.